ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
Centre border straight road ready ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ರೆಡಿ ಆಗುತ್ತೆ ಇದು. ಇದು ಸೀದಾ ಚಾಮರಾಜನಗರಕ್ಕೆ ಹೋಗುತ್ತೆ, ಇದು ಕೊಳ್ಳೇಗಾಲ ಸಿಗೋದೇ ಇಲ್ಲ ಈ ರೋಡಲ್ಲಿ. ಕೊಳ್ಳೇಗಾಲ ಬಿಟ್ಟು ಮುಂದೆ ಚಾಮರಾಜನಗರಕ್ಕೆ ಹೋಗಿ ಸೇರುತ್ತೆ, ಆ ಊರು ಸಿಗುತ್ತೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ಚಿಕ್ಕಲೂರು ಸಿಗುತ್ತೆ ಅಲ್ಲಿ ಪಾಳ್ಯ ಆದಮೇಲೆ. ಇದು ಬಂದ್ಬಿಟ್ಟು ಸತ್ತಿಗಾಲ, ಸತ್ತಿಗಾಲ ಊರು. ನಮ್ಮ ಪ್ರಯಾಣನ ಮುಂದುವರ್ಸೋಣ. ಕೊಳ್ಳೇಗಾಲ ಬ್ಲಫು ಚಾಮರಾಜನಗರಕ್ಕೆ ಹೋಗೋ ಗಾಡಿ ಇದು. ಕೊಳ್ಳೇಗಾಲದಿಂದ ಬರ್ತಾ ಇದೆ, ಚಾಮರಾಜನಗರದಿಂದ ಕೊಳ್ಳೇಗಾಲ ಮುಗಿಸ್ಕೊಂಡು ಕೊಳ್ಳೇಗಾಲದಿಂದ ಬ್ಲಫ್ ಹೋಗ್ತಾ ಇದೆ ಇದು. ಇಲ್ಲಿ ಮುಂದೆ ಸತ್ತಿಗಾಲ ಅಂತ ಸಿಗುತ್ತೆ. ಸತ್ತಿಗಾಲದಿಂದ ಮುಂದೆ ಹೋದರೆ ಗಗನಚುಕ್ಕಿ ಭರಚುಕ್ಕಿ ಹೋಗೋ ರೋಡ್ ಬರುತ್ತೆ, ಅಲ್ಲಿ ರೈಟ್ ಎತ್ಕೊತಾನೆ ಅವನು. ಎಕ್ಸಾಕ್ಟಾಗಿ ಕೊಳ್ಳೇಗಾಲದಿಂದ ಬೆಂಗಳೂರು 133 ಪ್ಲಸ್ 12 135 ಕಿಲೋಮೀಟ್ರ್, 136 ಕಿಲೋಮೀಟ್ರ್ ಬರುತ್ತೆ ಸರೌಂಡಿಂಗಲ್ಲಿ. ರೋಡ್ ಇವಾಗ ಹೈವೇ ರೋಡ್ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ, ಬೇಗ ರೀಚ್ ಆಗ್ಬೋದು. KSRTC ಡ್ರೈವರ್ಗಳಂತೂ ಭಯಂಕರವಾಗಿ ರಾಶಾಗಿ ಓಡಿಸ್ತಾರಪ್ಪ ಇಲ್ಲ ಅಂತಾರೆ. ಟೂ ವೇ ಇಲ್ಲ, ಒನ್ ವೇ ಇರೋದಿಲ್ಲಿ. ಹಂಗಿಂದ ಹಂಗೆ ಅಡ್ಡ ಸೈಡ್ ಹೊಡಿಬೋದು, ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಸೆಂಟ್ರಲ್ ಬಾರ್ಡ್ರ್ ಹಾಕಿದರೆ ಕರೆಕ್ಟಾಗಿ ಹೋಗಿರೋರು. ಇಲ್ಲೇನು ಬಾರ್ಡ್ರ್ ಇಲ್ಲ, ಏನೂ ಇಲ್ಲ, ಹಳ್ಳಿ ಸೈಡು.
ಇಲ್ಲಿಂದ ರೋಡ್ ಮಾತ್ರ ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ ನೋಡಿ. ಇದೇ centre border. Straight road ready ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ರೆಡಿ ಆಗುತ್ತೆ ಇದು. ಇದು ಸೀದಾ ಚಾಮರಾಜನಗರಕ್ಕೆ ಹೋಗುತ್ತೆ, ಇದು ಕೊಳ್ಳೇಗಾಲ ಸಿಗೋದೇ ಇಲ್ಲ ಈ ರೋಡಲ್ಲಿ. ಕೊಳ್ಳೇಗಾಲ ಬಿಟ್ಟು ಮುಂದೆ ಚಾಮರಾಜನಗರಕ್ಕೆ ಹೋಗಿ ಸೇರುತ್ತೆ. ಯಾರಾದರೂ ಡೈರೆಕ್ಟು ಚಾಮರಾಜನಗರಕ್ಕೆ ಹೋಗ್ಬೇಕು ಅಂತ ಇದ್ದರೆ ಗಾಡಿಯವರು, ಬಸ್ಸವರು, ಕಾರ್ನವರು ಈಸಿಯಾಗಿ ಕೊಳ್ಳೇಗಾಲ ಟಚ್ ಮಾಡಿದರೆ ಹೋಗ್ಬಿಡ್ಬೋದು. ಇಲ್ಲ ಮೊದಲೆಲ್ಲ ಹೆಂಗಿತ್ತು, ಆದರೆ ಈಗಲೂ ಹೆಂಗಿದೆ ಅಂತಂದರೆ ಯಾರೇ ಚಾಮರಾಜನಗರ ಹೋಗ್ಬೇಕಾದ್ರೂ ಇಲ್ಲಿಂದನೇ ಹೋಗ್ಬೇಕು, ಕೊಳ್ಳೇಗಾಲ ಹೋಗಿ ಮುಟ್ಸೇ ಹೋಗ್ಬೇಕು. ಮುಂದೆ ಫ್ಯೂಚರಲ್ಲಿ ಕೊಳ್ಳೇಗಾಲಕ್ಕೆ ಹೋಗಂಗಿಲ್ಲ, ಕೊಳ್ಳೇಗಾಲಕ್ಕೂ ಇದಕ್ಕೂ ಟಚ್ಚೇ ಇರಲ್ಲ, ಸೀದಾ ಈ ರೋಡಲ್ಲಿ ಹೈವೇ ರೋಡಲ್ಲಿ ಹೋಗ್ಬೋದು. ಇದನ್ನು ಎಲ್ಲಿಂದ ಮಾಡ್ಕೊಂಬರ್ತಾ ಇದ್ದಾರೆ ಅಂದರೆ ಕನಕಪುರದಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಮಳವಳ್ಳಿಯಿಂದ ಬರೋರಿಗೆ ಈಸಿಯಾಗಿ ಬರ್ಬೋದು ಇಲ್ಲಿಗೆ. ನೀವು ಹೆಂಗಾದರೂ ಬನ್ನಿ, ಕನಕಪುರದಿಂದ ಆದರೂ ಬನ್ನಿ, ಇಲ್ಲಾಂದರೆ ಮದ್ದೂರು ಮಳವಳ್ಳಿಯಿಂದ ಆದರೂ ಬನ್ನಿ. ನೋಡಿ, ಇದು ರೈಟ್ ಸೈಡಲ್ಲಿ ನರಿಪುರ ಅಂತ ಇದು ಊರು. ನರಿಪುರದಿಂದ ರೈಟ್ ಹೋದರೆ ಸೀದಾ ಚಿಕ್ಕಲೂರು ಸಿಗುತ್ತೆ, ಪಾಳ್ಯ ಸಿಗುತ್ತೆ, ಉಗ್ನಿಯ ಸಿಗುತ್ತೆ, ಆಮೇಲೆ ಜನಕನಹಳ್ಳಿ ಸಿಗುತ್ತೆ. ಈ ಊರುಗಳೆಲ್ಲ ರೀಚ್ ಮಾಡ್ಕೊಂಡು ಹೋಗ್ಬೋದು. ಈ ಊರು ಹೋಗೋದಕ್ಕೆಲ್ಲ ಈ ರೋಡು ಭಾಳ ಚೆನ್ನಾಗಿದೆ, ಶಾರ್ಟ್ ಕಟ್ಸು. ನಾವು ಅನೂರಿಂದ ಬರಬೇಕಾದ್ರೂ, ಇಲ್ಲಾಂದರೆ ಸಿಂಗನೂರಿಂದ ಬರಬೇಕಾದ್ರೂ, ದೊಡ್ಡಿಂದೋಡಿಯಿಂದ ಬರಬೇಕಾದ್ರೂ ಹಿಂಗೆ ಈ ಶಾರ್ಟ್ ಕಟ್ಟಲ್ಲಿ ಬೇಕಾದ್ರೂ ಬರ್ಬೋದು. ನಾವು ಕೊಳ್ಳೇಗಾಲಕ್ಕೆ ಹೋಗ್ಬೇಕಾಗಿಲ್ಲ ನಾವು ಕೂಡ ಹೇಳ್ಬೇಕು ಅಂದರೆ. ಅಲ್ಲಿಂದ ದೊಡ್ಡಿಂದೋಡಿಯಿಂದ ಪಾಳ್ಯ, ಪಾಳ್ಯದಿಂದ ನರಿಪುರ, ಅಲ್ಲಿಂದ ಬರ್ಬೇಕಾದ್ರೆ ಜನಕನಹಳ್ಳಿ ಅದು ಇದು ರೋಡ್ ಮೇಲೆ ಬಂದು ಊರ ಮೇಲೆ ಬಂದ್ಬಿಡ್ಬೋದು. ಹೆಂಗೆ ಮಾಡಿದರೆ ಭಯಂಕರವಾಗಿ ಅಂದರೆ ರೋಡ್ಗಳನ್ನ ಓಡಿಸೋದೇ ಒಂದು ಖುಷಿ. ಗಾಳಿ ಬರ್ತಾ ಅಂತೂ ಸರಿಯಾಗಿ ಬೀಸ್ತಾ ಇದೆ.
ಆ ಕಡೆ ಈ ಕಡೆ ವೈಟ್ ಬಾರ್ಡ್ರ್ ಹಾಕ್ಬಿಟ್ಬಿಟ್ಟವ್ರೆ. ಸೈಕಲ್ನವರು ಅವರು ಇವರೆಲ್ಲ ಸೈಡಲ್ಲಿ ಓಡಾಡಲಿ, ಬೈಕ್ನವರು ಸೈಡಲ್ಲಿ ಓಡಾಡಿಸ್ಲಿ. ಈ ಕಡೆ ವೈಟಿಂದ ವೈಟ್ಗೆ ಹೆವಿ ಗಾಡಿಗಳು, ಫಾಸ್ಟಾಗಿ ಹೋಗೋ ಗಾಡಿಗಳು, ಬಸ್ಸು ಕಾರ್ನವರು ಈ ಕಡೆ ಬರಲಿ ಅಂದ್ಬಿಟ್ಟು, ಈ ಥರ ಹಸು ಕರು ಇಟ್ಕೊಂಡು ಹೋಗೋರೆಲ್ಲ ಸೈಡಿಂದ ಹೋಗಲಿ ಅಂತ ಅಂದ್ಬಿಟ್ಟು ಬಾರ್ಡ್ರ್ ಹಾಕ್ಬಿಟ್ಟವ್ರೆ. ಹಿಂದ್ಗಡೆ ಒಂದು ಕೆಂಪು ಐರಾವತ ಬರ್ತಾ ಇದ್ದಾನೆ. ಎಲ್ಲ ಈ ಕಡೆ ನೀರಾವರಿ ಇಲ್ಲ, ಇವಾಗ ಬಿಟ್ಬಿಟ್ಟವ್ರೆ, ಯಾರೂ ಹಾಕಿಲ್ಲ ಬೆಳೆನೇ. ಎಲ್ಲ ಹಂಗಂಗೆ ಕಾಣಿಸ್ತಾ ಇದೆ, ಮಳೆ ಇಲ್ಲ. ನೀರಾವರಿ ಇರೋರು ಬೆಳೀತಾರೆ, ಹಸ್ರಾಗಿರುತ್ತೆ ಅವ್ರ ಭೂಮಿ ನೀರಿರೋದ್ರಿಂದ. ಬೆಂಜಾರು ಬಿದ್ದಿರೋವೆಲ್ಲ ಹಂಗಂಗೆ ಇದ್ದಾವೆ, ಏನಿಲ್ಲ, ಉತ್ತಿ ಬಿಟ್ಬಿಟ್ಟವ್ರೆ, ಎಲ್ಲ ಒಣಗ್ತಾ ಇದೆ ಬಿಸಿಲಲ್ಲಿ. ಏನು ಊರು ತುಂಬ ಸೀರಿಯಲ್ ಸೆಟ್ ಹಾಕ್ಬಿಟ್ಟವ್ರಲ್ಲ ಇಲ್ಲಿ. ಎಲ್ಲ ತೆಂಗಿನ ಮರಗಳು ಎಷ್ಟು ದೊಡ್ಡದಾಗಿದ್ದಾವೆ ನೋಡಿ. ಆ ಕಡೆ ನೋಡ್ಕೊ ಬರ್ತಾವನೆ ಸೀದಾ. ಎಲ್ಲ ರೋಡೆಲ್ಲ ಇವಾಗ ಬಿಸಿಲು ಜಾಸ್ತಿ, ಕಬ್ಬಿನ ಜ್ಯೂಸ್ ಅಂಗಡಿ ಹಾಕೊಂಡ್ಬಿಟ್ಟಿರ್ತಾರೆ, ಯಾರಾದರೂ ಬಂದು ಜ್ಯೂಸ್ ಗೀಸ್ ಕುಡಿಲಿ ಅಂತ. ಬಟ್ ಐಸ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಮಾಮೂಲಿ ಜ್ಯೂಸ್ ಇರುತ್ತೆ ಅಷ್ಟೆ, ನಾರ್ಮಲ್.
ರೋಡ್ ಅಂತೂ ನಮ್ಮ ಚಾಮರಾಜನಗರ ಜಿಲ್ಲೆ ರೋಡ್ಗಳೆಲ್ಲ ಭಯಂಕರವಾಗಿದೆ ಕಣ್ರಿ. ಮೊದಲು ಏನೂ ಇರಲಿಲ್ಲ, ಈಗಂತೂ ರೋಡ್ಗಳು ಮಾತ್ರ ಹೂವು ಹೂವು ಥರ ಆಗೋಗ್ಬಿಟ್ಟಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಇನ್ನು ಎಷ್ಟು ವರ್ಷ ಆದರೂ ಏನೂ ಅಳ್ಳಾಡಲ್ಲ ಇದು, ಇವರಾಗಿ ಇವರಾಗಿ ಕಿತ್ತಾಕಲಿಲ್ಲ ಅಂದರೆ. ನಮ್ಮ ಕೊಳ್ಳೇಗಾಲ ಸೈಡ್ ರೋಡ್ ಅಂತೂ ಸಖತ್ತಾಗಿದೆ. ಅದಕ್ಕೆ ಮೊದಲು ಏನೂ ಅಂದರೆ ಏನೂ ಇರಲಿಲ್ಲ. ಇವ್ರು ಆಗಿರಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ ಈ ರೋಡ್ಗಳು. ಇನ್ನೂ 10, 15 ವರ್ಷ, 20 ವರ್ಷ ಆದ್ರೂ ಏನೂ ಆಗಲ್ಲ ಇವು. ವಿವೇಕಾನಂದ ಡ್ರೈವಿಂಗ್ ಸ್ಕೂಲ್ ಶಿಫ್ಟಲ್ಲೇ ಕಲಿಸ್ತವ್ರೆ ಯಾರೋ ಡ್ರೈವಿಂಗ್ ಸ್ಕೂಲ್ ಮಾಡ್ಕೊಂಡು. ಯಾವ ಊರ್ದು ಇವರು? ಕೊಳ್ಳೇಗಾಲದ್ದ ಇಲ್ಲ ಸತ್ತಿಗಾಲದ್ದ? ಗಮನಿಸಿ, ಚಾಲಕರು ತರಬೇತಿಯಲ್ಲಿದ್ದಾರೆ. KS 0202 ಅಂದರೆ ನಮ್ಮ ಬೆಂಗಳೂರು RTO ಇದು, ಕೊಳ್ಳೇಗಾಲದಿದು. ಮೈಸೂರು ಮುಖ್ಯ ರಸ್ತೆ ಕೊಳ್ಳೇಗಾಲ. ಕೊಳ್ಳೇಗಾಲದಿಂದ ಕೆಲ್ಸಕ್ಕೆ ನೋಡಿ ತಗೊಂಬಂದಿರೋದು ನೋಡಿ ಹೊರಗಡೆ. ರೋಡಲ್ಲಿ ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ತವ್ರೆ. ಹಿಂದ್ಗಡೆ 3 ಸೀಟ್ ಇನ್ನೂ ಕೂತವ್ರೆ, ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಹಂಗಂಗೆ ತೊಗೊಂಡ್ಬಿಡ್ತಾರೆ ಕಂಟಿನ್ಯೂಸ್ ಆಗಿ. ಇಲ್ಲೊಂದಿಷ್ಟು ದೂರ ಇನ್ನೊಬ್ಬ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತಾನೆ, ಇನ್ನೊಬ್ಬ ಕಂಟಿನ್ಯೂ ಮಾಡ್ತಾನೆ. ಆ್ಯಕ್ಚುಲಿ ಲೇಡೀಸ್ ಓಡಿಸ್ತಾ ಇದ್ದಾರೆ. ಓಕೆ ಓಕೆ ಓಕೆ, ಲೇಡೀಸಿಗೆ ಕಲಿಸ್ತಿರೋದು. ಮಿರರಲ್ಲಿ ಕಾಣಿಸ್ತಾ ಇದ್ದಾರೆ ನೋಡಿ. ಚಾಮರಾಜನಗರಕ್ಕೆ ಹೈವೇ ರೋಡ್ ಮಾಡ್ಕೊಂಡ್ ಬರ್ತಾ ಇರೋದು ಇಲ್ಲಿ ಹೋಗುತ್ತೆ ಇವಾಗ ರೈಟ್ ಸೈಡಲ್ಲಿ. ಇಲ್ಲಿ ಮುಂದೆ ಹೋದರೆ ಮುಂದೆ ಸತ್ತಿಗಾಲ ಸಿಗುತ್ತೆ. ಸತ್ತಿಗಾಲದ ಹತ್ರ ಇದಕ್ಕೋಸ್ಕರನೇ ಹೊಸ ಸೇತುವೆ ರೆಡಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಸ್ಟ್ರೈಟ್ ಹೋದರೆ ಈಗ ಸತ್ತಿಗಾಲ ಸಿಗುತ್ತೆ, ಊರು ಸಿಗುತ್ತೆ. ಹಿಂಗೆ ರೈಟ್ ಸೈಡಲ್ಲಿ ಹೋದರೆ ಸತ್ತಿಗಾಲ ಮೇಲ್ ಸೇತುವೆ ಸಿಗುತ್ತೆ. ಹೊಸ್ದಾಗಿ ಇದಕ್ಕೋಸ್ಕರ ರೆಡಿ ಮಾಡ್ತಾರೆ ನೋಡಿ. ಈ ಸೇತುವೆ ರೆಡಿ ಮಾಡಿ ಈ ಹೈವೇ ರೋಡ್ ಮಾಡೋದ್ರಿಂದ ಈಗ ಸತ್ತಿಗಾಲ ಸಿಗೋದೇ ಇಲ್ಲ ಇವ್ರಿಗೆ. ಹಿಂಗೆ ಬಂದು ಕ್ರಾಸ್ ಆಗುತ್ತೆ ಅಂದ್ಬಿಟ್ಟು ಸೈಡ್ ತೊಗೊಂಡಿದ್ದಾರೆ ರೋಡ್ನ. ಇದು ಅಷ್ಟೇ, ಇವಾಗ ರೈಟಲ್ಲಿ ಈ ರೋಡಲ್ಲಿ ಸೀದಾ ಹೋದರೆ ಪಾಳ್ಯ ಸಿಗುತ್ತೆ, ಚೀನಕನಹಳ್ಳಿ ಸಿಗುತ್ತೆ, ಪಾಳ್ಯ ಸಿಗುತ್ತೆ, ಊಗ್ನಿಯ ಪಾಳ್ಯ ಆ ಊರು ಸಿಗುತ್ತೆ. ಹಿಂಗೆ ಸ್ಟ್ರೈಟ್ ಹೋದರೆ ಚಿಕ್ಕಲೂರು ಸಿಗುತ್ತೆ ಅಲ್ಲಿ ಪಾಳ್ಯ ಆದಮೇಲೆ. ಇದು ಬಂದ್ಬಿಟ್ಟು ಸತ್ತಿಗಾಲ, ಸತ್ತಿಗಾಲ ಊರು.
ಜನ ಎಲ್ಲ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದಾರೆ. ಲೇಡೀಸ್ ಎಲ್ಲ ಆಧಾರ್ ಕಾರ್ಡ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರು. ಆಧಾರ್ ಗೌರ್ಮೆಂಟ್ ಬಂದು ಹತ್ಕೊಂಡು ಹೋಗ್ಬಿಡೋಣ. ಎಲ್ಲ ಕೊಳ್ಳೇಗಾಲದಲ್ಲಿ ಕೆಲಸ ಮಾಡೋರು ಇಲ್ಲಿಂದ. ಈಗ ಲೇಡೀಸ್ಗೆಲ್ಲ ಫ್ರೀ.